ಬದುಕು ಬೆಳಕು ಸೇವಾ ಸಮಿತಿ, ಮಂಡ್ಯ ಅಮೃತ ಲಯನ್ಸ್, ಸರ್ಕಾರಿ ಪ್ರೌಢಶಾಲೆ, ಮಾಜಿ ಪುರಸಭೆ ಇವರ ವತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ, ದೇವರಾಜ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಹಾಗೂ ಮಾದಕ ವಸ್ತುಗಳ ಅರಿವು ಕಾರ್ಯಕ್ರಮ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಬಿಜೆಪಿ ಮುಖಂಡ ಎಚ್ಆರ್ ಅರವಿಂದ್ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉಳುವವನಿಗೆ ಭೂಮಿ ಸೇರಿದಂತೆ ಬಡವರಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ ದೇವರಾಜ ಅರಸು ಅವರ ಕಾರ್ಯ ಶ್ಲಾಘನೀಯ. ಜನಪರ ಯೋಜನೆಗಳಿಂದಲೇ ಅರಲು ಅವರು ರಾಷ್ಟ್ರದಾದ್ಯಂತ ಮನೆ ಮಾತಾದ್ರು ಅಂತ ಬಿಜೆಪಿ ಬಣ್ಣಿಸಿದರು. ಅರಸು ಅವರು ತಮ್ಮ ಅಧಿಕಾರಾವಧಿಯಲ್ಲಿ ರೈತರ, ದೀನದಲಿತರ ಹಾಗೂ ಹಿಂದುಳಿದ ವರ್ಗಗಳ ಪರವಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದರು. ಜೀತ ಪದ್ಧತಿ ನಿರ್ಮೂಲನೆ, ಉಳುವವನೇ ಭೂಮಿಯ ಒಡೆಯ ಎಂಬ ಭೂ ಸುಧಾರಣೆ ಕಾಯ್ದೆಗಳನ್ನು ಜಾರಿಗೆ ತಂದರು. ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳನ್ನು ನಿರ್ಮಿಸಿದ್ರು. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ಇವರ ಅವಧಿಯಲ್ಲಿ ನೀಡುವ ಮೂಲಕ ಜನಮನ್ನಣೆ ಗಳಿಸಿದ್ರು ಅಂತ ಹೇಳಿದರು. ಸಮಾಜದಲ್ಲಿ ಪತ್ರಕರ್ತರ ಪಾತ್ರ ಅಪಾರವಾದದ್ದು. ಕೆಆರ್ಎಸ್ ಸುತ್ತ ಗಣಿಗಾರಿಕೆ ನಿಷೇಧಿಸಬೇಕು, ಟ್ರಯಲ್ ಬ್ಲಾಸ್ಟ್ಗೆ ಅನುಮತಿ ನೀಡಬಾರದು ಅಂತ ಮಾಧ್ಯಮಗಳಲ್ಲಿ ಪತ್ರಕರ್ತರು ಪ್ರತಿಪಾದಿಸಿದ ಕಾರಣ ಇಂದು ಟ್ರಯಲ್ ಬ್ಲಾಸ್ಟ್ಗೆ ಅನುಮತಿ ನಿರಾಕರಿಸಿದೆ. ಇದಕ್ಕೆ ರೈತರು, ಎಲ್ಲಾ ಸಂಘ ಸಂಸ್ಥೆಗಳು ಸಹ ಪತ್ರಕರ್ತರಿಗೆ ಜೊತೆಯಾಗಿ ನಿಂತಿದ್ರು. ಇಂತಹ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿರುವ ಪತ್ರಕರ್ತರ ಕಾರ್ಯವನ್ನ ಶ್ಲಾಘಿಸಿದ್ರು.
ದೇವರಾಜ ಅರಸು ಅಂದಾಗ ಅವ್ರು ಮಾಡಿದಂಥ ಕೆಲಸ ಇವತ್ತು ಕೂಡ ಲೋಕಕ್ಕೆ ಆದರ್ಶಪ್ರಾಯವಾಗಿದೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಆದರ್ಶ ಗುಣಗಳನ್ನು ಬೆಳೆಸ್ಕೊಳ್ಳುವಂಥ ಪ್ರವೃತ್ತಿಯನ್ನು ಪ್ರತಿಯೊಬ್ಬ ಮಕ್ಕಳುಗಳು ಇವತ್ತು ಅನುಸರಿಸಬೇಕಿದೆ, ಅವರ ರೀತಿಯಲ್ಲಿ ನಡಿಬೇಕಿದೆ. ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ಕೂಡ ಅವರ ಹಾಕಿಕೊಟ್ಟ ಒಂದು ಬುನಾದಿ, ಅವ್ರು ನಡೆದುಕೊಂಡ ದಾರಿ, ಅವ್ರು ನಡೆದುಕೊಂಡು ಬಂದ ಚರಿತ್ರೆ ಏನಿದೆ ಇವತ್ತಿನ ಪೀಳಿಗೆ ರಾಜಕಾರಣಿಗಳಿಗೆ ನಿಜವಾಗ್ಲೂ ಆದರ್ಶಪ್ರಾಯವಾಗಿದೆ. ನೂರಕ್ಕೆ ನೂರು ಅವರಷ್ಟಾಗಲಿಲ್ಲ ಅಂದರೂ ಹತ್ತು ಪರ್ಸೆಂಟ್ ಆದರೂ ಅವರಷ್ಟಾದರೆ ಅವ್ರ ಕ ಅವ್ರನ್ನ ನಾವು ಇವತ್ತೇನು ಕಾರ್ಯಕ್ರಮ ಮಾಡ್ಕೊಂಡು ನೆನ್ಕೊತಾ ಇದ್ದೀವಿ. ಮಾದಕ ವಸ್ತುಗಳಿಗೆ ಎಲ್ಲಿ ಮಕ್ಕಳು ವ್ಯಸನಿಗಳು ಹೆಚ್ಚಾಗ್ತಾರೆ ಅಂದರೆ ನನ್ನ ಅನುಭವದ ಪಾಠ, ಮಕ್ಕಳನ್ನ ತಂದೆ ತಾಯಿಗಳು ದೂರ ಇಟ್ಟು ಓದಿಸಿದಾಗ ಬಹುಶಃ, ಯಾಕಂದರೆ ಮಕ್ಕಳುಗಳಿಗೆ ಫ್ರೀಡಮ್ ಸಿಕ್ಬಿಡುತ್ತೆ ತಂದೆ ತಾಯಿಯಿಂದ ಮನೆಯಿಂದ. ಆ ಗ್ಯಾಪ್ ಸಿಕ್ಕಿದಾಗ ತಂದೆ ತಾಯಿಗೆ ಮಕ್ಕಳುಗಳು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ಈ ಸಂದರ್ಭದಲ್ಲಿ ದೂರ ಇಟ್ಟು ಓದಿಸುವಂಥ ಸಂದರ್ಭದಲ್ಲಿ ಮಕ್ಕಳುಗಳು ಸ್ವತಂತ್ರ ಸಿಕ್ತು ಅಂತ ಎಲ್ಲೋ ಅವ್ರೇನು ಸ್ವತಂತ್ರ ಕೊಟ್ಟಿರಲ್ಲ ಹಾಸ್ಟೆಲಲ್ಲಿ, ಎಲ್ಲೋ ಹೋಗೋದು, ಏನೋ ವಿದ್ಯೆ ಕಲ್ತು ಬಿಡೋದು, ಆ ಕಲ್ತುಬಿಟ್ಟು ಎಮ್ಮರವಾಗಿ ಬೆಳೆದು ಕುಟುಂಬಕ್ಕೆ ಒಂದು ಮಾರಕವಾಗುವಂಥ ನಿಟ್ಟಿನಲ್ಲಿ ನಟ ನಡೆದು ಬಿಡ್ತದೆ. ಇವತ್ತು ಮಂಡ್ಯದಲ್ಲಿ ನಡೆಸಬೇಕು ಅಂತ ಹುನ್ನಾರ ಮಾಡಿದಂಥ ಟ್ರಯಲ್ ಬ್ಲಾಸ್ಟ್ ಕನ್ನಂಬಾಡಿ ಕಟ್ಟೆ ಕೇಳಿದಿರಲ್ಲ, ಅಂತ ಒಂದು ಕನ್ನಂಬಾಡಿ ಕಟ್ಟೆಯ ಸುತ್ತಮುತ್ತ ಟ್ರಯಲ್ ಬ್ಲಾಸ್ಟ್ ಮಾಡ್ಬೋದು ಅಂತ ಮಾಡಬಾರ್ದು ಅಂತ ಭಾಳಷ್ಟು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದ್ಗಡೆನೆ ಮಾಹಿತಿಯನ್ನು ಭೂವಿಜ್ಞಾನಿ ಇಲಾಖೆಗಳ ಇಂಜಿನಿಯರ್ಗಳಾಗಿರ್ಬೋದು, ಸೈಂಟಿಸ್ಟ್ಗಳಾಗಿರ್ಬೋದು ಮಾಹಿತಿ ಒದಗಿಸಿದ್ದಾರೆ. ಅಂಥದ್ರಲ್ಲೂ ಕೂಡ ಅವತ್ತು ರಾಜರು ಪಾಪ ಅವ್ರ ಮನೆಯ ಒಡವೆಯನ್ನ ಮಾರಿ ಇಡೀ ಸಮುದಾಯಕ್ಕೆ ಒಳ್ಳೇದಾಗ್ಲಿ, ಮಂಡ್ಯ ಜಿಲ್ಲೆಗೆ ಒಳ್ಳೇದಾಗ್ಲಿ, ಮೈಸೂರು ಜಿಲ್ಲೆಗೆ ಒಳ್ಳೇದಾಗ್ಲಿ, ಬೆಂಗಳೂರು ಜಿಲ್ಲೆಗೆ ಒಳ್ಳೇದಾಗ್ಲಿ ಅಂತ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ್ರು ತಮ್ಮ ಒಡವೆಯನ್ನು ಮಾರಿ. ಆದ್ರೆ ಇವತ್ತಿನ ರಾಜಕಾರಣಗಳು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ, ತಮ್ಮ ಮನೆಯನ್ನು ತುಂಬಿಸ್ಕೊಳ್ಳೋಕ್ಕೋಸ್ಕರ, ತಮ್ಮ ಮನೆಗೆ ಒಳ್ಳೇದು ಮಾಡ್ಕೊಳ್ಳೋಕ್ಕೋಸ್ಕರ ಮಂಡ್ಯ ಜಿಲ್ಲೆಗಿರ್ಲಿ ಯಾರಿಗೆ ಹೆಂಗಾದ್ರೂ ಆಗ್ಲಿ ಒಟ್ಟಿನಲ್ಲಿ ತಮಗೆ ಗಣಿಗಾರಿಕೆ ನಡೆದ್ರು ಸರಿ ಅನ್ನೋಂಥ ಅಂತ ಕೆಟ್ಟ ಚಟಕ್ಕೆ ಬಿದ್ರು.
ಇದೇ ಸಂದರ್ಭದಲ್ಲಿ ಗಣ್ಯರು ಪತ್ರಕರ್ತ ಕೆ ಶ್ರೀನಿವಾಸ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಹಾಗೆ ಸರ್. ಹ್ಞೂ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಅಭಿನಂದನೆ ಸನ್ಮಾನಗಳು ವ್ಯಕ್ತಿಗೆ ಜವಾಬ್ದಾರಿ ಮತ್ತು ಕರ್ತವ್ಯಗಳನ್ನು ಹೆಚ್ಚಾಗುವಂತೆ ಮಾಡುತ್ತವೆ. ಇದನ್ನು ಪ್ರತಿಯೊಬ್ಬರೂ ಅರಿತು ಸಮಾಜಕ್ಕೆ ತಮ್ಮ ಕೈಲಾದ ಸೇವೆ ಮಾಡುವತ್ತ ಗಮನ ಹರಿಸಬೇಕು ಎಂದರು.
ಸನ್ಮಾನ ಮಾಡಲಿಕ್ಕೆ ಅಂತೇಳಿ ಕರೆಸಿದ್ದಾರೆ. ನಾವು ಸನ್ಮಾನಕ್ಕೆ ಯೋಗ್ಯರೋ ಇಲ್ವೋ ಅನ್ನೋದು ನನಗೆ ಅಷ್ಟು ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ, ಒಂದು ಸಮಾಜ ಸೇವೆ ಅಂತ ಹೇಳಿದಾಗ ನಾವು ಒಂದು ಪತ್ರಿಕಾ ಇದರಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಸಮಾಜ ಎಲ್ಲೋ ಒಂದು ಕಡೆ ನಮ್ಮನ್ನು ಗುರುತಿಸ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಜವಾಬ್ದಾರಿಗಳು ಮತ್ತು ನಮ್ಮ ಕರ್ತವ್ಯಗಳು ಹೆಚ್ಚಾಗ್ತವೆ ಅಂತ. ಆ ಥರ ನಿಟ್ಟಿನಲ್ಲಿ ನಾವು ಕೂಡ ಪ್ರಯತ್ನ ಮಾಡ್ತಾ ಇರ್ತೀವಿ. ನೀವು ಮಕ್ಕಳು ಎಲ್ಲ ಇವತ್ತಿನ ಸಮಾಜದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾರೆ, ಈಗೆಲ್ಲ ಸ್ನೇಹಿತರು ಹೇಳಿದ್ರು, ಭಾಳಷ್ಟು ಏನು ಮಾದಕದ ವ್ಯಸನ ವ್ಯಸನಗಳು ಏನಾಗ್ತವೆ ಮತ್ತು ಅದರಿಂದ ಬರುವಂಥ ಆಗುವಂಥ ದುಷ್ಪರಿಣಾಮಗಳು, ಸೊ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟರು. ಅದನ್ನೆಲ್ಲ ನೀವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡ್ರೆ ಮುಂದೆ ನಿಮ್ಮ ಭವಿಷ್ಯ ಕೂಡ ಚೆನ್ನಾಗಿರುತ್ತೆ ಅನ್ನುವಂಥ.
ಕಾರ್ಯಕ್ರಮದಲ್ಲಿ ಅಮೃತ ಅಲಯನ್ಸ್ ಕ್ಲಬ್ ಅಧ್ಯಕ್ಷ ಎಂ ಲೋಕೇಶ್, ಹಿರಿಯ ಪತ್ರಕರ್ತ ಎಎಲ್ ಬಸವೇಗೌಡ, ಮನೋವೈದ್ಯಕೀಯ ಆಪ್ತ ಸಮಾಲೋಚಕ ಮೊಹಮ್ಮದ್ ಸುಹೇಲ್ ಸೇರಿದಂತೆ ಇತರರು ಹಾಜರಿದ್ದರು.